Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಫೇಸು ತುಂಬಾ ಗ್ಲೋ ಆಗಿ ಹೆಂಗಾಗಿ ಒಂದು ಫಂಕ್ಷನ್ಗೆ ಹೋದಾಗ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಈ ಒಂದು ಫೇಶಿಯಲ್ ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ನಾನು ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸಲ್ಲೇ, ಸೊ ಅಡುಗೆ ಮನೇಲಿ ಏನು ಯೂಸ್ ಮಾಡ್ತೀವೋ ಸೊ ಅದರಲ್ಲೇ ಕೆಲವೊಂದಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಫೇಶಿಯಲ್ ಮನೇಲೇ ಮಾಡ್ಕೊಳ್ಬೋದು. ಸೊ ಈ ಒಂದು ಫೇಶಿಯಲ್ ನೀವು ಮಾಡ್ಕೊಳ್ಳೋದ್ರಿಂದ ಫೇಸು ತುಂಬಾ ಗ್ಲೋ ಆಗುತ್ತೆ, ಟ್ಯಾನಿಂಗ್ ರಿಮೂವ್ ಆಗುತ್ತೆ, ಹಾಗೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಪ್ರತಿಯೊಂದನ್ನು ಕ್ಲಿಯರ್ ಆಗುತ್ತೆ. ಹಾಗೆ ಮುಖದಲ್ಲಿ ಏನಾದರೂ ರಿಂಕಲ್ಸ್ ಥರ ಇದ್ದರೆ ಸೊ ಅದು ಕೂಡ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಹೆಂಗಾಗಿ ಕಾಣಿಸ್ತೀರಾ. ಹಾಗೆ ಈ ಒಂದು ಫೇಶಿಯಲ್ನ ನೀವು ಸೊ ಇನ್ನೊಂದು ಎರಡು ದಿನ ಬಿಟ್ಟು ಒಂದು ಮನೇಲಿ ಏನಾದರೂ ಫಂಕ್ಷನ್ ಇದೆ, ಯಾವುದಾದ್ರೂ ಒಂದು ಮದುವೆಗೆ ಹೋಗಬೇಕು, ಯಾವುದಾದ್ರೂ ಒಂದು ಫಂಕ್ಷನಿಗೆ ಔಟ್ಸೈಡ್ ಹೋಗಬೇಕು ಅಂದರೆ ಅಂಗಡಿಲೆಲ್ಲ ನೀವು ಮಾಡಿಸ್ಕೋತೀರಾ ಔಟ್ಸೈಡು ಅಂದರೆ ತುಂಬ ದುಡ್ಡು ಖರ್ಚಾಗುತ್ತೆ. ಇವಾಗ ಒಂದು ಕ್ಲೀನಪ್ ಮಾಡಿಸ್ಬೇಕು ಅಂದ್ರೂ ಫೈವ್ ಹಂಡ್ರೆಡ್ ರುಪೀಸ್ ಬೇಕೇ ಬೇಕು. ಸೊ ನಾನು ನನಗೂ ಕೂಡ ಪರ್ಸ್ನಲಾಗಿ ಎಕ್ಸ್ಪೀರಿಯೆನ್ಸ್ ಇದೆ, ಯಾಕೆಂದರೆ ನಾನೊಂದು three to four day four times ಆದರೂ ಮಾಡಿಸಿದ್ದೀನಿ. ಒಂದು ಟ್ಯಾನ್ ರಿಮೂವ್ ಮಾಡಿಸ್ಬೇಕು ಅಂದ್ರೂ ಒಂದು five five hundred to four hundred something amount charge ಮಾಡ್ತಾರೆ, ಅದೆಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಹಾಗಾಗಿ ನಮ್ಮ ಮನೇಲಿ ಸಿಗುವಂತಹ ಐಟಮ್ಸಿಂದ ನಮ್ಮ ಒಂದು ಫೇಸ್ ಫೇಸ್ನ ತುಂಬ ಗ್ಲೋನೆಸ್ ಮಾಡ್ಕೋಬೋದು, ಹಾಗೆ ತುಂಬಾ ಚೆನ್ನಾಗಿ ಕಾಣಿಸ್ತೀವಿ. ಇದನ್ನು ಮಂತ್ಲಿ ಒನ್ ಟೈಮ್ ಮಾಡ್ಕೊಳ್ಳಿ, ತಿಂಗಳಿಗೆ ಒಂದ್ಸಲ ಏನಾದರೂ ಈ ಥರ ಫೇಶಿಯಲ್ ನೀವು ಮಾಡ್ಕೊತ ಬಂದರೆ ತುಂಬ ಗ್ಲೋ ಕಾಣಿಸುತ್ತೆ, ಹಾಗೆ ಫೇಸ್ ಕೂಡ ಕ್ಲಿಯರ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಫೇಶಿಯಲ್ ಮಾಡ್ಕೊಳ್ಳೋಕ್ಕೆ ಮನೇಲಿ ಏನೇನು ಬೇಕು ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀನಿ. ನೀವು ಕೂಡ ನೀವು ಏನಾದರೂ ಫಂಕ್ಷನ್ಗೆ ಹೋಗಬೇಕು ಅಂದರೆ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಈ ಒಂದು ಫೇಶಿಯಲ್ನ ನೀವು ಮನೇಲೇ ಮಾಡ್ಕೋಬೋದು. ಸೊ ವಿಡಿಯೋ ನೋಡೋಕ್ಕಿಂತ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ಫೇಶಿಯಲ್ ಮಾಡಲಿಕ್ಕೆ ಮೇಯ್ನ್ ಬೇಕಾಗಿರೋದು ಕ್ಯಾರೆಟು. ಒಂದೆರಡು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಇದನ್ನು ಈಗ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಇದನ್ನು ಕ್ಲೀನ್ ಮಾಡಿಕೊಂಡು ಇದ್ರ ಜ್ಯೂಸ್ ಬೇಕು ನಮಗೆ. ಸೊ ಹಾಗಾಗಿ ಈಗ ಕ್ಯಾರೆಟ್ನ ಕಟ್ ಮಾಡಿಕೊಂಡು ಸ್ವಲ್ಪ ಜ್ಯೂಸ್ ಥರ ಮಾಡ್ಕೊಳ್ಳೋಣ. ಸೊ ಅದಕ್ಕೋಸ್ಕರ ಸಿಪ್ಪೆ ಎಲ್ಲ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್ ನೋಡ್ಬೋದು, ಎರಡು ಕ್ಯಾರೆಟು ಈ ರೀತಿ ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ. ಇದನ್ನು ಈಗ ಸಣ್ಣದಾಗಿ ಕಟ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಸೊ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಈ ಕ್ಯಾರೆಟ್ನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರು ಹಾಕ್ಕೋಬೇಕು, ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೋಬೇಕು ಇದಕ್ಕೆ, ಯಾಕೆಂದರೆ ಪೇಸ್ಟ್ ಆಗಬೇಕಲ್ವಾ. ಸೊ ಹಾಗಾಗಿ ನೀರು ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಮಿಕ್ಸಿ ಆಗಿದೆ. ಸೊ ಈ ರೀತಿ ಪೇಸ್ಟ್ ಆಗಿದೆ. ಇದನ್ನು ಇವಾಗ ಸೋಸ್ಕೋಬೇಕು ಸ್ವಲ್ಪ. ಸೊ ಈ ರೀತಿ ಒಂದು ಬೌಲ್ ತೊಗೊಂಡಿದ್ದೀನಿ, ಈ ಥರ ಒಂದು ಸ್ಟ್ರೈನರ್ ತೊಗೊಂಡು ಈಗ ಇದನ್ನು ಸೋಸ್ಕೊಳ್ಳೋಣ.
ಸೊ ನೋಡಿ, ಇಷ್ಟು ಬಂದಿದೆ, ಇಷ್ಟು. ಸೊ ಈ ಒಂದು ಕ್ಯಾರೆಟ್ ಜ್ಯೂಸು ಇದೆಯಲ್ಲ, ಸೊ ಇದೇ ಈ ಒಂದು ಫೇಸ್ನ ಗ್ಲೋ ಬರ್ಸ್ಲಿಕ್ಕೆ ತುಂಬಾ ಅವಶ್ಯಕತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಕ್ಯಾರೆಟ್ ಜ್ಯೂಸ್ ಇದ್ದರೆ ನೀವು ಆರಾಮಾಗಿ ಫೇಶಿಯಲ್ನ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಸೊ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಈಗ ಫಸ್ಟು ಫೇಸ್ನ ಕ್ಲೆನ್ಸ್ ಮಾಡಬೇಕು. ಕ್ಲೆನ್ಸ್ ಮಾಡಲಿಕ್ಕೆ ಇಲ್ಲಿ ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಇಲ್ಲಿ ಕ್ಯಾರೆಟ್ ಜ್ಯೂಸ್ನ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ರಾ ಮಿಲ್ಕ್ನ ಹಾಕ್ತಾ ಇದ್ದೀನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಕ್ಲೆನ್ಸ್ ಮಾಡಬೇಕು ಫೇಸ್ನ, ಡೀಪ್ ಕ್ಲೆನ್ಸ್ ಅಂತಾರಲ್ಲ, ಸೊ ಆ ರೀತಿ ಮಾಡ್ಕೋಬೇಕು. ಇದಕ್ಕೆ ಒಂದು ಕಾಟನ್ ಸಹಾಯದಿಂದ ಫೇಸ್ನ ನೀಟಾಗಿ ಒರೆಸ್ಕೋಬೇಕು. ಫಸ್ಟು ಫಸ್ಟು ಫೇಸೆಲ್ಲ ವಾಶ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಫಸ್ಟು ಕ್ಲೆನ್ಸ್ ಮಾಡಬೇಕು. ರಾ ಮಿಲ್ಕು ಮತ್ತು ಕ್ಯಾರೆಟು ಜ್ಯೂಸ್ ಏನು ಹಾಕಿದ್ವು, ಸೊ ಅದರಿಂದ ಫೇಸ್ನ ಕ್ಲೆನ್ಸ್ ಮಾಡಬೇಕು. ಸೊ ಈ ಥರ ಒಂದು ವೈಪ್ಸ್ ಅಥವಾ ಕಾಟನ್ ಏನಾದ್ರು ತಗೊಂಡು ನೀಟಾಗಿ ಫೇಸ್ನ ಕ್ಲೆನ್ಸ್ ಮಾಡಬೇಕು. ಸೊ ಕ್ಲೆನ್ಸ್ ಮಾಡಾದ್ಮೇಲೆ ಸ್ವಲ್ಪ ಫೇಸಲ್ಲಿ ಏನಾದರೂ ಧೂಳು ಕೊಳೆ ಇದ್ದರೆ ತುಂಬಿಕೊಂಡಿದ್ರೆ ಸ್ವಲ್ಪ ಕ್ಲಿಯರ್ ಆಗುತ್ತೆ. ಸೊ ಒಂದೆರಡು ನಿಮಿಷ ಈ ಥರ ಮಾಡಿ. ಸೊ ಈಗ ಫೇಸ್ನ ವಾಶ್ ಮಾಡ್ಕೊಂಡು ಬರ್ತೀನಿ. ಇವಾಗ ಫೇಸ್ನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಈ ಥರ ಒಂದು ಕರ್ಚೀಫು ಸ್ಮೂತಾಗಿರೋ ತೊಗೊಂಡು ನೀಟಾಗಿ ಒರೆಸ್ಕೋಬೇಕು. ಸೊ ಸೆಕೆಂಡ್ ಸ್ಟೆಪ್ ಬಂದ್ಬಿಟ್ಟು ಸ್ಕ್ರಬ್ಬು. ಸ್ಕ್ರಬ್ ಮಾಡಲಿಕ್ಕೆ ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಕ್ಯಾರೆಟ್ ಜ್ಯೂಸನ್ನ ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡ್ರೆ ಸ್ಕ್ರಬ್ ಕೂಡ ರೆಡಿ ಆಯಿತು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಕ್ಯಾರೆಟ್ ಸ್ಕ್ರಬ್ಬಿಂಗ್ ರೆಡಿ ಆಯಿತು. ಸೊ ಬನ್ನಿ ಇವಾಗ ಅಪ್ಲೈ ಮಾಡೋಣ.
ಸೊ ಇವಾಗ ಫೇಸು ಸ್ಕ್ರಬ್ ಮಾಡ್ಕೊಳ್ಳೋಣ. ಸ್ಕ್ರಬ್ ಮಾಡಲಿಕ್ಕೆ ನಾನಿಲ್ಲಿ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮತ್ತು ಕ್ಯಾರೆಟ್ ಜ್ಯೂಸನ್ನ ಹಾಕಿದ್ನಲ್ವ, ಸೊ ಇದನ್ನು ಈಗ ಫೇಸ್ನ ಸ್ಕ್ರಬ್ ಮಾಡಬೇಕು.
ಕ್ಯಾರೆಟ್ ಜ್ಯೂಸಿಗೆ ನಾನಿಲ್ಲಿ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಹಾಕಿರೋದ್ರಿಂದ ಫೇಸಲ್ಲಿರ್ತಕ್ಕಂತಹ ಪಿಗ್ಮೆಂಟೇಷನ್ ಹಾಗೆ ಡಲ್ನೆಸ್ ಆಗಲಿ, ಹಾಗೆ ಒಂದು ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಎಲ್ಲನೂ ಕೂಡ ಕ್ಲಿಯರ್ ಆಗುತ್ತೆ. ಸೊ ಕ್ಯಾರೆಟ್ ಜ್ಯೂಸಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಫೇಸು ತುಂಬಾ ಗ್ಲೋ ಆಗಲಿಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ಚೆನ್ನಾಗಿ ಈ ರೀತಿ ಫೇಸ್ಗೆ ಅಪ್ಲೈ ಮಾಡಿ ಸರ್ಕ್ಯುಲರ್ ಮೋಷನಲ್ಲಿ ಚೆನ್ನಾಗಿ ಒಂದು ಐದು ನಿಮಿಷ ಸ್ಕ್ರಬ್ ಮಾಡಬೇಕಾಗುತ್ತೆ. ಸೊ ವಿಡಿಯೋ ಲೆಂತ್ ಆಗುತ್ತಂತ ನಾನಿಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡೋ ಮಾಡಿದ್ದೀನಿ. ಸೊ ನಿಧಾನಕ್ಕೆ ಸ್ಕ್ರಬ್ ಮಾಡ್ಕೊಳ್ಳಿ, ಫೇಸು ಮತ್ತು ಕಿವಿಗೆ ಎರಡಕ್ಕೂ ಕೂಡ ಸ್ಕ್ರಬ್ ಮಾಡ್ಕೊಳ್ಳಿ. ಸೊ ನಂತರ ಇಲ್ಲಿ ನೋಡ್ಬೋದು ಫುಲ್ಲು ಡ್ರೈ ಆಗಿದೆ. ಒಂದು ಇಪ್ಪತ್ತು ನಿಮಿಷ ಹಾಗೆ ಬಿಟ್ಟರೆ ಫುಲ್ಲು ಹಾ ಮಾಡೋಕ್ಕೂ ಆಗೋದಿಲ್ಲ, ಫುಲ್ಲು ಡ್ರೈ ಆಗಿದೆ. ಈ ರೀತಿ ಡ್ರೈ ಆದಮೇಲೆ ಒಂದು ಇವಾಗ ಒಂದು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ಅಥವಾ ತಣ್ಣೀರಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಬರಬೇಕು. ಸೊ ಫ್ರೆಂಡ್ಸ್, ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನೋಡ್ಬೋದು ಫೇಸಲ್ಲಿರ್ತಕ್ಕಂತಹ ಸ್ವಲ್ಪ ಡಸ್ಟ್ ಏನಿರುತ್ತೋ ಸೊ ಅದೆಲ್ಲ ಈ ಸ್ಕ್ರಬ್ಬಲ್ಲಿ ಕ್ಲಿಯರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಯಾವುದೇ ಒಂದು ಫೇಶಿಯಲ್ ಮಾಡ್ಬೇಕಾದ್ರೆ ಸ್ಕ್ರಬ್ಬಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾವು ಮನೇಲಿ ಯೂಸ್ ಮಾಡಿರುವಂತಹ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ತುಂಬಾ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನನ್ನ ಫೇಸ್ ನೋಡ್ಬೋದು ಸ್ಕ್ರಬ್ ಆದಮೇಲೆ ಎಷ್ಟು ಗ್ಲೋ ಬಂದಿದೆ ಅಂತ. ಸೊ ನಾನೀಗ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಈ ರೀತಿ ಒಂದು ಕಾಟನ್ ಕರ್ಚಿಫ್ ತಗೊಂಡಿದ್ದೀನಿ. ಇದರಲ್ಲಿ ನಮ್ಮ ಫೇಸ್ನ ಸ್ಟೀಮ್ ಮಾಡ್ಕೋಬೇಕು. ನಿಮ್ಮ ಹತ್ರ ಏನಾದರೂ ಸ್ಟೀಮರ್ ಇದ್ದರೆ ಒಳ್ಳೆಯದು, ಸ್ಟೀಮ್ ಮಾಡ್ಕೋಬೋದು. ಸೊ ಸ್ಟೀಮರ್ ಇಲ್ಲ ಅಂದವರು ಈ ರೀತಿ ಒಂದು ಕರ್ಚಿಫ್ ಬಟ್ಟೆ ತಗೊಂಡು ಅದನ್ನು ಬಿಸಿನೀರಲ್ಲಿ ಚೆನ್ನಾಗಿ ಅದ್ಬಿಟ್ಟು ಈ ರೀತಿ ಫೇಸ್ ಮೇಲೆ ಟ್ಯಾಪ್ ಟ್ಯಾಪ್ ಮಾಡೋದ್ರಿಂದ ನಮ್ಮ ಫೇಸಲ್ಲಿರ್ತಕ್ಕಂತಹ ಓಪನ್ ಪೋರ್ಸ್ ಏನಿರುತ್ತೆ ಅದು ಕ್ಲಿಯರ್ ಆಗಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. Steamer one of my best relief ಕೊಡುತ್ತೆ ಅಂತಲೇ ಹೇಳ್ಬೋದು.
ಸೊ ಫ್ರೆಂಡ್ಸ್,
ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನಿಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಬೌಲ್ಗೆ ಸ್ವಲ್ಪ ಆಲೋವೆರಾ ಜೆಲ್ ಹಾಕೊತಾ ಇದ್ದೀನಿ. ಸೊ ಈ ಆಲೋವೆರಾ ಜೆಲ್ ನಮ್ಮ ಫೇಸ್ ಗ್ಲೋಯಿಂಗ್ ಆಗಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಇದೊಂಥರ ಮಾಯ್ಶ್ಚರೈಸಿಂಗ್ ಕ್ರೀಮ್ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ಹಿಮಾಲಯ ಮಾಯ್ಶ್ಚರೈಸಿಂಗ್ ಆಲೋವೆರಾ ಜೆಲ್ ತೊಗೊಂಡಿದ್ದೀನಿ ನಾನು. ಇದು ತುಂಬಾ ಒಂದು ಒಳ್ಳೆಯ ಬೆಸ್ಟು ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ನಮ್ಮ ಫೇಸ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾತ್ರ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕ್ಯಾರೆಟ್ ಜ್ಯೂಸ್ ಹಾಕ್ಕೊತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಜೆಲ್ ಥರ ರೆಡಿ ಆಗುತ್ತೆ. ಸೊ ಅಲ್ಲಿವರೆಗೂ ಚೆನ್ನಾಗಿ ರೀತಿ ಬ್ಲೆಂಡ್ ಮಾಡಿಕೊಂಡ್ರೆ ನಮ್ಮ ಫೇಸ್ಗೆ ಮಸಾಜ್ ಮಾಡಲಿಕ್ಕೆ ಒಂದೊಳ್ಳೆಯ ಫೇಸ್ ಪ್ಯಾಕ್ ರೆಡಿ ಆಗುತ್ತೆ. ಈ ಒಂದು ಫೇಸ್ ಪ್ಯಾಕ್ ಯೂಸ್ ಮಾಡೋದ್ರಿಂದ ನಮ್ಮ ಫೇಸಲ್ಲಿರ್ತಕ್ಕಂತಹ ಮೊಡವೆ ಕಲೆಗಳು ಎಲ್ಲನೂ ಕೂಡ ಕ್ಲಿಯರ್ ಆಗುತ್ತೆ. ಸೊ ನಾವು ಸ್ಟೀಮ್ ಕೊಟ್ಕೊಂಡ್ಮೇಲೆ ನಮ್ಮ ಫೇಸಲ್ಲಿ ಓಪನ್ ಪೋರ್ಸ್ ಏನಿರುತ್ತೋ ಅದು ಸ್ವಲ್ಪ ಓಪನ್ ಆಗಿರುತ್ತೆ. ಈ ಫೇಸ್ ಮಸಾಜ್ ಮಾಡೋದ್ರಿಂದ ಓಪನ್ ಪೋರ್ಸ್ ಏನಿರುತ್ತೋ ಅದೆಲ್ಲ ಫುಲ್ಲು ಕ್ಲಿಯರ್ ಆಗಿ ಯಂಗಾಗಿ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತೀರಾ ಅಂತಲೇ ಹೇಳ್ಬೋದು. ಈ ರೀತಿ ಎಲ್ಲಾನು ಆಲ್ ಓವರ್ ಫೇಸ್ಗೆ ಅಪ್ಲೈ ಮಾಡಿ ಒಂದು ಟ್ವೆಂಟಿ ಮಿನಿಟ್ಸ್ ಹಾಗೆ ಬಿಟ್ಟರೆ ಫೇಸ್ ಫುಲ್ಲು ಡ್ರೈ ಆಗಿರುತ್ತೆ. ಆವಾಗ ನಾವು ಫೇಸ್ನ ವಾಶ್ ಮಾಡ್ಕೋಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಈ ರೀತಿ ಒಂದು ಸ್ಮೂತಾಗಿರೋ ಟವಲು ಅಥವಾ ಕರ್ಚಿಫ್ ಯಾವುದಾದ್ರೂ ತೊಗೊಂಡು ಈ ರೀತಿ ಫೇಸ್ನ ನಿಧಾನಕ್ಕೆ ಒರೆಸ್ಕೊಂಡ್ರೆ ಫೇಸ್ ನೋಡ್ಬೋದು ಎಷ್ಟು ಗ್ಲೋ ಬಂದಿದೆ ಅಂತ.
ಲಾಸ್ಟ್ ಬಂದ್ಬಿಟ್ಟು ಟೋನರು. ಟೋನರ್ಗೆ ನಾನಿಲ್ಲಿ ಸ್ವಲ್ಪ ಕ್ಯಾರೆಟ್ ಜ್ಯೂಸನ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ರೋಸ್ ವಾಟರು ಟೋನರ್ ಆಗಿ ತುಂಬ ಬೆಸ್ಟು ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಅಷ್ಟೇ ಒಂದು ಟೂ ತ್ರೀ ಡ್ರಾಪ್ಸ್ ಅಷ್ಟು ಹಾಕ್ಕೊಂಡು, ಸೊ ಇದನ್ನು ನೀವು ಸ್ಪ್ರೇ ಥರನಾರು ಮಾಡ್ಕೋಬೋದು, ಇಲ್ಲ ಅಂದರೆ ಸೊ ಇದೆರಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಸೊ ಒಂದು ಕೈಯಲ್ಲಾದರೂ ಪರವಾಗಿಲ್ಲ, ಇಲ್ಲಾಂದರೆ ಒಂದು ಕಾಟನ್ ತೊಗೊಂಡು ನೀವು ನೀಟಾಗಿ ಅಪ್ಲೈ ಮಾಡ್ಬೋದು. ಇದು ಸ್ವಲ್ಪ ಡ್ರೈ ಆಗ್ಲಿಕ್ಕೆ ಬಿಡಬೇಕು, ಒಂದು ಹತ್ತು ನಿಮಿಷ ಹಾಗೆ ಬಿಟ್ಟರೆ ಇದು ಟೋನರ್ ಏನಿದೆ ಇದು ಎಲ್ಲ ಫುಲ್ಲು ಫೇಸ್ಗೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಸೊ ಅದಾದಮೇಲೆ ನೀವು ಫೇಸ್ ವಾಶ್ ಮಾಡ್ಕೋಬೋದು. ಸೊ ಈ ಥರ ಅಪ್ಲೈ ಮಾಡಿ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ ಅಂತಲೇ ಹೇಳ್ಬೋದು. ಒಂದು ಟೂ ಡೇಸ್ ಬ್ಯಾಕ್ ನೀವು ಈ ಥರ ಮಾಡಬೇಕು. ಸೊ ನೋಡಿ, ನೀವು ಎಷ್ಟು ಬೇಕಾದರೂ ಅಪ್ಲೈ ಮಾಡ್ಬೋದು. ಸೊ ಇದು ಡ್ರೈ ಆಗಬೇಕು, ಸ್ವಲ್ಪ ಹೊತ್ತು ಡ್ರೈ ಆದಮೇಲೆ ತೋರಿಸ್ತೀನಿ. ನಾನು ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಬಿಟ್ಮೇಲೆ ಫುಲ್ಲು ಡ್ರೈ ಆಗಿದೆ. ಈಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಸೊ ನೋಡ್ಬೋದು ನನ್ನ ಫೇಸ್ ಎಷ್ಟು ಗ್ಲೋ ಬಂದಿರುತ್ತೆ ಅಂತ. ಸೊ ಫ್ರೆಂಡ್ಸ್ ನೋಡ್ಬೋದು, ನಾನೀಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಫೈನಲಿ ಫೇಸ್ ಈ ಥರ ಕಾಣಿಸ್ತಾ ಇದೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು, ಏಕೆಂದರೆ ನನ್ನ ಫೇಸ್ ಫಸ್ಟಿಗೂ ಈಗ ಒಂದು ಫೇಶಿಯಲ್ ಮಾಡ್ಕೊಂಡ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೀವು ಲೈವ್ ಆಗಿ ನೋಡ್ಬೋದು. ಸ್ವಲ್ಪನಾದರೂ ಗ್ಲೋನೆಸ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಡಲ್ನೆಸ್ ಆಗಲಿ, ಡೆಡ್ ಸ್ಕಿನ್ನು, ಹಾಗೆ ಸ್ಟೀಮರ್ ಇದ್ದರೆ ಬೆಟರ್ ಅಂತಲೇ ಹೇಳ್ಬೋದು. ಸ್ಟೀಮ್ ಮಾಡ್ಕೊಳ್ಳಿ. ನಾನು ಸ್ಟೀಮರ್ ಇಲ್ಲ ಅಂದ್ಬಿಟ್ಟು ಒಂದು ಬಟ್ಟೆನ ಸ್ವಲ್ಪ ಬಿಸಿನೀರಲ್ಲಿ ಅದ್ದಿ ಅದ್ದಿ ಮುಖನ ಒರೆಸ್ಕೊಂಡೆ. ಸೊ ಸ್ಟೀಮರ್ ಇದ್ದರೆ ಅದು ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಸ್ಟೀಮರ್ ಯೂಸ್ ಮಾಡೋದ್ರಿಂದ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸು ಕ್ಲಿಯರಾಗಿ ಬರುತ್ತೆ. ಇದರಲ್ಲೂ ಬರುತ್ತೆ, ಬಟ್ ಫುಲ್ ಕ್ಲಿಯರಾಗಿ ಸ್ಟೀಮರ್ ಯೂಸ್ ಮಾಡಿದ್ರೆ ಬರುತ್ತೆ. ಲಾಸ್ಟಲ್ಲಿ ಈ ಥರ ಎಲ್ಲ ಮುಗಿದ್ಮೇಲೆ ಫೇಸಿಗೆ ಏನು ಅಪ್ಲೈ ಮಾಡೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಒಂದು half an hour one hour ಬಿಟ್ಟು ಫೇಸ್ಗೆ ಐಸ್ ಕ್ಯೂಬಿಂದ ರಬ್ ಮಾಡ್ಕೊಳ್ಳಿ. ಅದಾದಮೇಲೆ ಯಾವ್ದಾದ್ರು ಒಂದು ಸನ್ಸ್ಕ್ರೀನ್ ಅಥವಾ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಈ ಒಂದು ಫೇಶಿಯಲ್ ಸೆಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಡೇ ನೀವು ಯಾವುದಾದ್ರೂ ಫಂಕ್ಷನ್ ಅಥವಾ ಪಾರ್ಟಿ ಯಾವುದಾದ್ರೂ ಹೋಗೋದಿದ್ರೆ ಹೋಗ್ಬೋದು. ಆರಾಮಾಗೆ ಒಂದು ಸಾವಿರ ಅವು ಮನೇಲೇ ಉಳಿಸ್ಬೋದು. ಹೊರಗಡೆ ನೀವು ಮಾಡಿಸ್ಕೊಂಡ್ರೆ ನಿಜವಾಗ್ಲೂ ಒನ್ ತೌಸಂಡ್ ರುಪೀಸ್ ಅಂತೂ ಪೇ ಮಾಡಿಸ್ಕೋತಾರೆ. ಹಾಗೆ ಟೈಮ್ ಕೂಡ ಇರೋದಿಲ್ಲ, ತ್ರೀ ಟು ಫೋರ್ ಅವರ್ಸ್ ಅಲ್ಲೇ ಟೈಮ್ ವೇಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಮನೆಯಲ್ಲೇ ನಾವು ಫೇಶಿಯಲ್ ಮಾಡ್ಕೊಳ್ಳೋದ್ರಿಂದ ಹೆಲ್ತಿಯಾಗೂ ಇರುತ್ತೆ, ಯಾವುದೇ ಕೆಮಿಕಲ್ ಇಲ್ದಲೇ ಮನೇಲಿ ಒಂದು ಒಳ್ಳೆ ಫೇಶಿಯಲ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನನಗೆ ನಿಜವಾಗ್ಲೂ ಯೂಸ್ ಆಗಿದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆದರೆ ನೀವು ಕೂಡ ಮನೇಲೇ ಈ ಒಂದು ಫೇಶಿಯಲ್ನ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Take care. Bye.